ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಮೂರ್ನಾಲ್ಕು ಕಾರ್ಯಕ್ರಮ ಇತ್ತು. ಒಂದು, ನಮ್ಮ ಬಿ ಎಮ್ ಟಿ ಸಿನಲ್ಲಿ ಆಕ್ಸಿಡೆಂಟ್ ಆಗಿ ಯಾರಾದರೂ ತೀರೋದ್ರೆ ಆನ್ ಡ್ಯೂಟಿ ಅಥವಾ ಆಫ್ ಡ್ಯೂಟಿ ಮೊದಲು ಒಂದು ಲಕ್ಷ ಒಂದು ಕೋಟಿ ಕೊಡ್ತಾಯಿದ್ವಿ, ಅದನ್ನು ಒಂದು ಕಾಲು ಕೋಟಿ ಕೊಡ್ತೀವಿ ಅಂತೇಳಿ ಬ್ಯಾಂಕ್ ಆಫ್ ಬರೋಡಾದವ್ರು ಬಂದಿದ್ದಾರೆ, ಡಿ ಜಿ ಎಮ್ ಅವರು. ಅವ್ರ ಜೊತೆ ಇವತ್ತು ಒಡಂಬಡಿಕೆ ಆಯಿತು ಮೊದಲನೇದು. ಎರಡನೇದು, ಐದು ಬಸಸ್ಸು, ವೋಲ್ವೋ ಬಸ್ಸಸ್ಸು, ಅದನ್ನು ಬೆಂಗಳೂರಿಂದ ಹಾಸನ, ತಿರುಪತಿ, ಮಂತ್ರಾಲಯ, ಮೈಸೂರು ಐದು ಬಸ್ಸಸ್ಸು, ಇನ್ನೂ ಐದು ಬಸ್ ಬರುತ್ತೆ ಈ ವಾರದಲ್ಲಿ, ಲಾಂಗ್ ರೂಟ್ ಬಸ್ಸಸ್ ಇದೆಲ್ಲ. ಮತ್ತು ಇದ್ರ ಜೊತೆಗೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ತೀರೋದ್ರೆ ಇವತ್ತು ಒಬ್ಬರಿಗೆ ಒಂದು ಕೋಟಿ ರೂಪಾಯಿ ಚೆಕ್ಕು ಇವತ್ತು ಕೊಟ್ಟಿದ್ದೀವಿ. ಮತ್ತು ಸರ್ವೀಸಲ್ಲಿದ್ದು ತೀರೋದಂಥ ಇಪ್ಪತ್ತ್ನಾಲ್ಕು ಅವರ ಅವಲಂಬಿತರಿಗೆ ಇಪ್ಪತ್ತ್ನಾಲ್ಕು ಜನಕ್ಕೆ ಹತ್ತು ಹತ್ತು ಲಕ್ಷ ರೂಪಾಯಿ ಚೆಕ್ಕು ಇವತ್ತು ಕೊಟ್ಟಿದ್ದೀವಿ. ಮತ್ತು ನಮ್ಮಲ್ಲೇ ಸರ್ವೀಸಲ್ಲಿದ್ದು ತೀರೋಗ್ತಾರೆ, ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಬೇಕು. ಇವತ್ತು ನಲವತ್ತೈದು ಜನಕ್ಕೆ ಇವತ್ತು ಉದ್ಯೋಗ ಇವತ್ತು ಸಿಕ್ಕಿದೆ. ಒಟ್ಟಾರೆಯಾಗಿ ಈ ಎರಡು ವರ್ಷದಲ್ಲಿ ನಾನು ಈ ಇಲಾಖೆ ಮಂತ್ರಿ ಆದಮೇಲೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಜನ ಮದ್ದಲ್ಲಿ ತೀರೋದಂಥವ್ರಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಸಿಕ್ಕಿದೆ. ಇದ್ರ ಜೊತೆಗೆ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದು ಅದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಮತ್ತು ನಾನು ಕೂಡ ಹಣ ಇವತ್ತು ಅವ್ರಿಗೆ ನಾವೇನು ಒಂದು ಕೋಟಿ ಮತ್ತು ಸರ್ವೀಸಲ್ಲಿದ್ದವ್ರಿಗೆ ಹತ್ತು ಲಕ್ಷ ಕೊಟ್ಟಿರ್ತೀವಿ, ಅದ್ರ ಜೊತೆಗೆ ಗ್ರ್ಯಾಚ್ಯುಯಿಟಿ ಎಲ್ಲ ಬಂದಿರುತ್ತೆ. ಅದನ್ನೆಲ್ಲ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಕೊಳ್ಳೋದಕ್ಕೆ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಕಿವಿ ಮಾತು ಹೇಳಿದ್ದೀನಿ.
ಸರ್, ಈಗ B M T C rash driving ವಿಚಾರದಲ್ಲಿ ಸಾರ್ವಜನಿಕರ ಟೀಕೆಗೆ ಗುರಿಯಾಗ್ತಾ ಇದೆ. ಸೊ ಪದೇ ಪದೇ ಘಟನೆ ಆಗ್ತಾ ಇದೆ.
ಅದು ಟಾಟಾ ಟಾಟಾ ಬಸ್ಸವರು ನಮ್ಮಲ್ಲಿ ಏನಾಗಿದೆಯಮ್ಮ, ನಾಲ್ಕು ಕಂಪನಿಗಳಿಗೆ ಈ ಎಲೆಕ್ಟ್ರಿಕ್ ಬಸ್ಸಸ್ ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಖಾಸಗಿಯವರಿಗೆ ಕೊಟ್ಬಿಟ್ಟಿದ್ದಾರೆ. ಅದು ಗೈಡ್ಲೈನ್ಸು ಕೊಟ್ಟಿದ್ದಾರೆ. ಡ್ರೈವರ್ಗೆ ಅವ್ರದ್ದು, ಬಸ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಕಂಡಕ್ಟರ್ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಅದರಿಂದ ಖಾಸಗಿ ಅವರಿಗೆಲ್ಲ ಮೊನ್ನೆ ಕೂಡ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ ಅವ್ರಿಗೆ ಕಂಪ್ನಿಯವ್ರಿಗೆಲ್ಲ ಕರೆಸಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡಿ ಅಂತ ಹೇಳಿದ್ದೀನಿ. ಮತ್ತು ರ್ಯಾಶ್ ಡ್ರೈವಿಂಗು ಏನಾದರೂ ಆಗಿ ಅನಾಹುತ ಆದರೆ ಅವ್ರಿಗೆ ನೋಟಿಸು ಕೂಡ ಕೊಡೋಕ್ಕೆ ಹೇಳಿದ್ದೀನಿ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಡ್ರೈವರ್ಸು ಬಹುತೇಕ ಅವರ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತು ಬಂದಿರತಕ್ಕಂಥವ್ರನ್ನೇ ನಾವು ಸೆಲೆಕ್ಟ್ ಮಾಡೋದು. ಇರೋದ್ರಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಈ ಯಂಗ್ಸ್ಟರ್ಸ್ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಅವ್ರಿಗೆ ನಾನು ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ರ್ಯಾಶ್ ಡ್ರೈವಿಂಗ್ ಮಾಡಿ ಏನಾದರೂ ಪ್ರಾಣಕ್ಕೆ ಅಪಾಯ ಆಗಿದ್ದರೆ ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಮತ್ತು ಅವ್ರಿಗೆ ಇದನ್ನು ಹೇಳ್ತೀವಿ, ಸ್ವಲ್ಪ ಟ್ರೈನಿಂಗು ಕೊಡೋಕೆ ಹೇಳಿದ್ದೀನಿ.
ಏನು ಸೊಲ್ಯೂಷನ್? ಟ್ರೈನಿಂಗ್ ಪ್ರತ್ಯೇಕವಾಗಿ
ಟ್ರೈನಿಂಗು ಟ್ರೈನಿಂಗು ಈ ಥರ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮಾಡಿದವ್ರಿಗೆ, ಯಾಕಂದರೆ ಅವರು ಬಹುತೇಕ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ತಗೊಳ್ತಾರೆ ಅಂದರೆ ಚೆನ್ನಾಗಿ ಡ್ರೈವಿಂಗ್ ಮಾಡಿರ್ತಾರೆ, ಡ್ರೈವಿಂಗ್ ಬಂದೇ ಬಂದಿರುತ್ತೆ.
ಸಣ್ಣ ಪುಟ್ಟ ಅಲ್ಲ ಸರ್, ಪ್ರಾಣನೇ ಹೋಗ್ತಾ ಇದೆ.
ಆದರೂ ಇನ್ನೊಮ್ಮೆ ಸ್ವಲ್ಪ ಅವ್ರು ಟ್ರೈನಿಂಗ್ ಕೊಡಿ ಅಂತ ಹೇಳಿದ್ದೀನಿ.